ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇರುವ ವಿಚಾರವಾಗಿ ಸಿಕ್ಕಿರುವಂತಹ ಮಹತ್ವದ ಸಾಕ್ಷಿ ಇದು. ಸೌಜನ್ಯ ಕೇಸ್ ತೀರ್ಪಿನ ಬಳಿಕ ತಿಮರೋಡಿ ಟೀಮ್ ಸಭೆ ಸೇರಿತ್ತು. ತಿಮರೋಡಿ ಮನೆಯಲ್ಲಿ ಧರ್ಮಸ್ಥಳದ ವಿರುದ್ಧ ಪಿತೂರಿ ಆರಂಭ ಆಗಿತ್ತು. ಧರ್ಮಸ್ಥಳಕ್ಕೆ ಹೇಗೆ ಕಪ್ಪು ಮಸಿ ಬಳಿಬೇಕು ಅನ್ನೋ ಚರ್ಚೆ ಅಲ್ಲಿ ನಡೆದಿತ್ತು ಅನ್ನೋದು ಈ ವರದಿಯಿಂದ ಗೊತ್ತಾಗಿದೆ. ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಸಿಬಿಐ ಕೋರ್ಟ್ನಿಂದ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದ ತೀರ್ಪು ಬಂದಿತ್ತು. ತೀರ್ಪಿನ ಬಳಿಕ ಕಾನೂನು ಹೋರಾಟದ ಬಗ್ಗೆ ಸಭೆಯನ್ನು ನಡೆಸಲಾಗಿದೆ. ಸಂತೋಷ್ ರಾವ್ ಬಿಟ್ಟು ಧರ್ಮಸ್ಥಳದ ಕಡೆಗೆ ತೋರಿಸಲು ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಸಿಬಿಐ ಕೋರ್ಟ್ನಿಂದ ಸೌಜನ್ಯ ಪ್ರಕರಣಕ್ಕೆ ಬಂದಿರುವಂತಹ ತೀರ್ಪಿನ ನಂತರ ಮುಂದೆ ತಮ್ಮ ನಡೆ ಯಾವ ರೀತಿಯಾಗಿ ಇರಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆಯನ್ನು ಸೇರಿತ್ತು. ತಿಮರೋಡಿ ಮನೆಯಲ್ಲಿ ಧರ್ಮಸ್ಥಳ ವಿರುದ್ಧ ಪಿತೂರಿ ಆರಂಭ ಆಗಿತ್ತು ಅನ್ನೋದು ಗೊತ್ತಾಗಿದೆ. ಧರ್ಮಸ್ಥಳಕ್ಕೆ ಹೇಗೆ ಕಪ್ಪು ಮಸಿ ಬಳಿಬೇಕು ಈ ವಿಚಾರವಾಗಿ ಅಲ್ಲಿ ಚರ್ಚೆಯಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರ ಜೂನ್ ಹದಿನಾರನೇ ತಾರೀಕು ಸಿಬಿಐ ಕೋರ್ಟ್ನಿಂದ ಸೌಜನ್ಯ ತೀರ್ಪು ಹೊರಬರುತ್ತೆ. ತೀರ್ಪಿನ ನಂತರ ಕಾನೂನು ಹೋರಾಟ ಹೇಗಿರಬೇಕು ಆ ವಿಚಾರವಾಗಿ ಸಭೆಯನ್ನ ನಡೆಸಲಾಗಿದೆ. ಸಂತೋಷ್ ರಾವ್ ಬಿಟ್ಟು ಧರ್ಮಸ್ಥಳದ ಕಡೆ ತೋರಿಸೋದಕ್ಕೆ ನಿರ್ಧಾರವನ್ನ ಅಲ್ಲಿ ಮಾಡಲಾಯಿತು. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ, ಇದೀಗ ಸೌಜನ್ಯ ಕೇಸ್ ತೀರ್ಪಿನ ನಂತರ ಯಾವ ರೀತಿಯಾಗಿ ಮುಂದಿನ ನಡೆ ಇರಬೇಕು ಅನ್ನೋ ಬಗ್ಗೆ ತಿಮರೋಡಿ ಮನೆಯಲ್ಲೇ ಅಂದೇ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೇ ಸಭೆಯನ್ನ ನಡೆಸಲಾಗಿತ್ತು ಅನ್ನುವಂಥ ವಿಚಾರ ಈಗ ಗುಪ್ತಚರ ಇಲಾಖೆ ನೀಡಿರುವಂತಹ ವರದಿಯಿಂದ ಗೊತ್ತಾಗ್ತಾ ಇದೆ. ಏನೆಲ್ಲ ಡೀಟೇಲ್ಸ್ ಇದೆ ಈ ವಿಚಾರವಾಗಿ?
ಹಾ ಮಧುಕರ್, ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಏನು ಇವಾಗ ಸದ್ಯ ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಏನು ಆ ಶವಶೋಧ ಪ್ರಕರಣ ಇರ್ಬೋದು, ಮತ್ತೆ ಆ ದೊಡ್ಡ ಹಂಗಾಮ ನಡೀತಿದೆಯಲ್ಲ, ಅದರ ರೂಪುರೇಷೆಗಳು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲೇ ಆರಂಭ ಆಗಿತ್ತು ಅಂತ ಅಂತಹ ಒಂದು ದಾಖಲೆ ಏನಿದೆ, ಆ ದಾಖಲೆಯಲ್ಲಿ ಈ ಎಲ್ಲಾ ಮಾಹಿತಿಗಳು ಕೂಡ ಇರುವಂತದ್ದು. ಆದ್ರೆ ಆ, ಸೌಜನ್ಯ ಹೋರಾಟ ಹೋರಾಟದ ಅಂತಿಮ ತೀರ್ಪು ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬರುತ್ತೆ. ಆ ತೀರ್ಪಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅನ್ನುವಂತಹ ಅಂಶ ನ್ಯಾಯಾಧೀಶರು ಉಲ್ಲೇಖ ಮಾಡ್ತಾರೆ. ತದನಂತರ ಯಾವ ರೀತಿ ನಾವು ಕಾನೂನು ಹೋರಾಟವನ್ನ ಮುಂದೆ ನಡೆಸಬೇಕು ಮತ್ತೆ ಧರ್ಮಸ್ಥಳ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಯಾವ ರೀತಿ ಫೈಟ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಉಜಿರೆಯ ತಿಮ್ಮರೋಡಿ ಮನೆಯಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ಗೆ ಮೈಸೂರಿನ ಒಳನಾಗರಿಕ ಸಂಸ್ಥೆಯ ಸ್ಟ್ಯಾನ್ಲಿ ಮತ್ತೆ ಪರಶುರಾಮ್ ಅವರು ಕೂಡ ಭಾಗಿಯಾಗ್ತಾರೆ. ಸಾಕಷ್ಟು ಜನ ಪ್ರಗತಿಪರರು ಕೂಡ ಭಾಗಿಯಾಗ್ತಾರೆ. ಅಲ್ಲಿ ಆ ಅಂದ್ರೆ ಅಸಹಜವಾಗಿ ಸತ್ತಂತಹ ಯು ಡಿ ಆರ್ ಪ್ರಕರಣಗಳ ಉಲ್ಲೇಖ ಕೂಡ ಆಗುತ್ತೆ. ನಾನ್ನೂರ ಇಪ್ಪತ್ತಾರು ಅಸಹಜ ಧರ್ಮಸ್ಥಳ ಸುತ್ತಮುತ್ತ ಏನು ಅಸಹಜ ಸಾವು ಪ್ರಕರಣಗಳು ಅವೆಲ್ಲವೂ ಅವೆಲ್ಲವೂ ಕೂಡ ಉಲ್ಲೇಖ ಆಗ್ತವೆ. ಸೊ ಸೊ ಅಲ್ಲಿಂದ ಇದರ ಹಂತ ಹಂತವಾಗಿ ಹೋರಾಟದ ರೂಪುರೇಷೆ ಆರಂಭವಾಗುತ್ತೆ. ಅಲ್ಲಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅಂತಿಮವಾಗಿ ಚಿನ್ನಯ್ಯನ್ನ ಕರ್ಕೊಂಡ್ಬರ್ತಾರೆ, ಸುಜಾತ ಅವ್ರನ್ನ ಕರ್ಕೊಂಡ್ಬರ್ತಾರೆ. ಚಿನ್ನಯ್ಯನ್ನ ಕರ್ಕೊಂಡ್ಬಂದು ನಾನ್ನೂರ ಇಪ್ಪತ್ತಾರು ಪ್ರಕರಣಗಳು ಏನಿದೆ ಯು ಡಿ ಆರ್ ಇದೆಯಲ್ಲ, ಅದರಲ್ಲಿ ಕೆಲವೊಂದಷ್ಟು ಶವಗಳನ್ನ ನಾನು ನನ್ನಿಂದ ಬಲವಂತಾಗಿ ಉಳಿಸ ಉಳಿಸಲಾಯಿತು ಅನ್ನುವಂತಹ ಅಂಶವನ್ನ ಚಿನ್ನಯ್ಯನಿಂದ ಬಹಿರಂಗವಾಗಿ ಹೇಳಿಕೆಯನ್ನು ಕೂಡ ಕೊಡಿಸುವಂತಹ ಪ್ರಯತ್ನ ಮಾಡಲಾಗುತ್ತೆ. ಅಂತಿಮವಾಗಿ ಎಸ್ ಐ ಟಿ ಕೂಡ ರಚನೆ ಆಗುತ್ತೆ. ಹದಿನೇಳು ಗುಂಡುಗಳನ್ನು ತೆಗಿತಾರೆ. ಎರಡು ಎರಡು ಅಸ್ಥಿಪಂಜರ ಬಿಟ್ಟು ಬೇರೆ ಯಾವ ಕೂಡ ಸಿಗಲ್ಲ. ಸೊ ಬುರುಡೆ ಟೀಮ್ಗೆ ಮುಳುವಾಗುವಂತಹ ಲಕ್ಷಣಗಳು ಸದ್ಯ ಕಾಣಿಸ್ತಿರುವಂತದ್ದು. ಅಂದ್ರೆ ಈ ಧರ್ಮಸ್ಥಳಕ್ಕೆ ಷಡ್ಯಂತ್ರ ಮಾಡುವಂತಹ ಏನು ಪ್ರಚಾರ ಇದೆಯಲ್ಲ, ಈ ವಿಚಾರ ಇದೆಯಲ್ಲ, ಇದು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲೇ ಆರಂಭ ಆಯ್ತು ಅನ್ನೋದನ್ನ ಸ್ಪಷ್ಟವಾಗಿ ನಮಗೆ ದೊರೆತಂತಹ ದಾಖಲೆಗಳು ಹೇಳ್ತಾ ಇರುವಂತದ್ದು. ರಾಜ್ಯ ಗುಪ್ತರ ಗುಪ್ತಚರ ಇಲಾಖೆ ರಾಜ್ಯ ಸರ್ಕಾರಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜುಲೈ ಇಪ್ಪತ್ತೇಳನೇ ತಾರೀಕಿಗೆ ಈ ಬಗ್ಗೆ ವರದಿ ಕೊಟ್ಟಿರ್ತಾರೆ. ಧರ್ಮಸ್ಥಳದಲ್ಲಿ ಮುಂದಿನ ದಿನಗಳಲ್ಲಿ ಈ ರೀತಿಯ ಹೋರಾಟಗಳು ಸಾಧ್ಯತೆ ಇದೆ ಅನ್ನುವಂತಹ ಅಂಶಗಳನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಬಹುಶಃ ಸದ್ಯ ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಹಂಗಾಮ ಮತ್ತೆ ಶವಶೋಧ ಪ್ರಕರಣ ಮತ್ತೆ ಬುರುಡೆ ಗ್ಯಾಂಗ್ನ ತನಿಖೆ ಇದೆಯಲ್ಲ, ಇದರ ರೂಪುರೇಷೆಗಳು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲೇ ಆರಂಭ ಆಗಿತ್ತು ಅನ್ನೋದಕ್ಕೆ ಸ್ಪಷ್ಟ ದಾಖಲಾತಿಗಳು ಅದರಲ್ಲಿರುವಂತಹ ಅಂಶಗಳು ಉಲ್ಲೇಖ ಮಾಡ್ತವೆ. Madhukar.
Okay, thank you Ravi ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.